ಕವಯಿತ್ರಿ ಶ್ರೀಮತಿ ಮಮತಾ ಕೆ ಎಸ್ ಇವರು ರಚಿಸಿರುವ ಗೀತೆ ಅಪ್ಪ, ಗಾಯನ ಬಾಲಕೃಷ್ಣಾಚಾರ್ಯಪತಿ. ಜೀವಕ್ಕೆ ಕಣ್ಣಾಗಿ ಜೀವನಕ್ಕೆ ಬೆಳಕಾದೆ, ಭಾವನೆಗೆ ತಕ್ಕಂತೆ ಹೆಜ್ಜೆ ಇಟ್ಟೆ. ಜೀವಕ್ಕೆ ಕಣ್ಣಾಗಿ ಜೀವನಕ್ಕೆ ಬೆಳಕಾದೆ, ಭಾವನೆಗೆ ತಕ್ಕಂತೆ ಹೆಜ್ಜೆ ಇಟ್ಟೆ, ಭಾವನೆಗೆ ತಕ್ಕಂತೆ ಹೆಜ್ಜೆ ಇಟ್ಟೆ. ನೋವಿನಲ್ಲಿ ಜೊತೆಯಾದೆ ನಾವಿಕನು ನೀನಾದೆ, ಕಾವದೇವನ ತೆರದಿ ಜೀವ ಕೊಟ್ಟೆ. ನೋವಿನಲ್ಲಿ ಜೊತೆಯಾದೆ ನಾವಿಕನು ನೀನಾದೆ, ಕಾವದೇವನ ತೆರದಿ ಜೀವ ಕೊಟ್ಟೆ, ಕಾವದೇವನ ತೆರದಿ ಜೀವ ಕೊಟ್ಟೆ. ಜೀವಕ್ಕೆ ಕಣ್ಣಾಗಿ ಜೀವನಕ್ಕೆ ಬೆಳಕಾದೆ, ಭಾವನೆಗೆ ತಕ್ಕಂತೆ ಹೆಜ್ಜೆ ಇಟ್ಟೆ, ಭಾವನೆಗೆ ತಕ್ಕಂತೆ ಹೆಜ್ಜೆ ಇಟ್ಟೆ. ಆಗಸದ ಸಂಪತ್ತು ನಾಗರನ ಮಾಣಿಕ್ಯ, ದೇಗುಲದ ಕಳಸವೂ ನೀನಾಗಿಯೇ. ಆಗಸದ ಸಂಪತ್ತು ನಾಗರನ ಮಾಣಿಕ್ಯ, ದೇಗುಲದ ಕಳಸವು ನೀನಾಗಿಯೇ. ಆಗರಕ್ಕೆ ಹೊಂಬೆಳಕು ಸಾಗರದ ಸೌಮ್ಯತೆ, ಬೇಗುದಿಗೆ ಸಾಂತ್ವನ ನುಡಿಯಾಗಿಯೇ, ಬೇಗುದಿಗೆ ಸಾಂತ್ವನ ನುಡಿಯಾಗಿಯೇ, ಬೇಗುದಿಗೆ ಸಾಂತ್ವನ ನುಡಿಯಾಗಿಯೇ. ಜೀವಕ್ಕೆ ಕಣ್ಣಾಗಿ ಜೀವನಕ್ಕೆ ಬೆಳಕಾದೆ, ಭಾವನೆಗೆ ತಕ್ಕಂತೆ ಹೆಜ್ಜೆ ಇಟ್ಟೆ, ಭಾವನೆಗೆ ತಕ್ಕಂತೆ ಹೆಜ್ಜೆ ಇಟ್ಟೆ. ಪ್ರೀತಿಯನ್ನು ಬಚ್ಚಿಟ್ಟು ಭೀತಿಯನ್ನು ತೋರಿಸಿದೆ, ನೀತಿಯಲ್ಲಿ ಬೆಳೆಸಲೈ ಪರಿತಪಿಸಿದೆ. ಪ್ರೀತಿಯನ್ನು ಬಚ್ಚಿಟ್ಟು ಭೀತಿಯನ್ನು ತೋರಿಸಿದೆ, ನೀತಿಯಲ್ಲಿ ಬೆಳೆಸಲೈ ಪರಿತಪಿಸಿದೆ. ಮಾತಿನಲ್ಲಿ ಕ್ರೂರತ್ವ ಸ್ವಾತಿ ಮಳೆ ಮನದಲ್ಲಿ, ಖಾತೆಯಲ್ಲಿ ಕೂಡಿಟ್ಟೆ ಸಂಸಾರಕ್ಕೆ, ಖಾತೆಯಲ್ಲಿ ಕೂಡಿಟ್ಟೆ ಸಂಸಾರಕ್ಕೆ, ಮಾತೆಯಲ್ಲಿ ಕೂಡಿಟ್ಟೆ ಸಂಸಾರಕ್ಕೆ. ಜೀವಕ್ಕೆ ಕಣ್ಣಾಗಿ ಜೀವನಕ್ಕೆ ಬೆಳಕಾದ, ಭಾವನೆಗೆ ತಕ್ಕಂತೆ ಹೆಜ್ಜೆ ಇಟ್ಟೆ, ಭಾವನೆಗೆ ತಕ್ಕಂತೆ ಹೆಜ್ಜೆ ಇಟ್ಟೆ. ಹೆಗಲ ತೇರಲಿ ಮೆರೆಸಿ ಜಗವ ತೋರಿದ ವೀರ, ನಗುವ ಹಂಚುತ್ತಲಿರುವೆ ನೋವ ನುಂಗಿ. ಹೆಗಲ ತೇರಲಿ ಮೆರೆಸಿ ಜಗವ ತೋರಿದ ವೀರ, ನಗುವ ಹಂಚುತ್ತಲಿರುವೆ ನೋವ ನುಂಗಿ. ಹಗಲಿರುಳು ಶ್ರಮಿಸುತ್ತ ಸೊಗದ ಯಾತ್ರೆಯ ಕಂಡೆ, ಮಿಗೆ ಮಾಲ್ಕೆಯನು ಮೆರೆದೆ ತಲೆಬಾಗದೆ, ಮಿಗೆ ಮಾಲ್ಕೆಯನು ಮೆರೆದೆ ತಲೆಬಾಗದೆ, ತಲೆಬಾಗದೆ. ಜೀವಕ್ಕೆ ಕಣ್ಣಾಗಿ ಜೀವನಕ್ಕೆ ಬೆಳಕ, ಭಾವನೆಗೆ ತಕ್ಕಂತೆ ಹೆಜ್ಜೆ ಇಟ್ಟೆ, ಭಾವನೆಗೆ ತಕ್ಕಂತೆ ಹೆಜ್ಜೆ ಇಟ್ಟೆ.
ಭಾವನೆಗೆ ತಕ್ಕಂತೆ ಹೆಜ್ಜೆ ಇಟ್ಟೆ.